ಓಂ ಧೂಮ್ ದುರ್ಗಾಯ ನಮಃ. ಎಲ್ಲರಿಗೂ ನಮಸ್ಕಾರ. Welcome back to my channel. ಓಕೆನಾ? ಸೊ ಫಸ್ಟ್ ಆಫ್ ಆಲ್ ನಾನು ಇವತ್ತು ಯಾವುದೇ ರೀತಿ ಆದಂಥ ರೀಡಿಂಗ್ ನಾನು ಮಾಡ್ತಿಲ್ಲ. ಇವತ್ತು ನಾನು ನವರಾತ್ರಿಯ ವಿಶೇಷತೆ ಬಗ್ಗೆ ಹೇಳೋದಕ್ಕೆ ಬಂದಿದ್ದೀನಿ. ಲೈಕ್ ಯಾರ್ಯಾರೆಲ್ಲ ಸೆಲೆಬ್ರೇಟ್ ಮಾಡ್ಕೊಬೇಕು ಅಂತೀರಾ ಅವರಿಗೆ ತಿಳಿಸ್ಕೊಡೋಣ ಅಂತ ಬಂದಿದ್ದೀನಿ. ಆ್ಯಂಡ್ ಕೆಲವೊಬ್ಬರು ಸ್ಪಿರಿಚುಯಾಲಿಟಿಗೆ ಕಾಲಿಡಬೇಕು ಅಂತ ಇರ್ತೀರ, ನಿಮಗೆ ಒಂದು ರೈಟ್ ಟೈಮಿಂಗ್ ಸಿಗ್ತಾ ಇರಲ್ಲ ಅಥವಾ ನಿಮಗೆ ಒಂದು ಒಳ್ಳೆಯ ಸಮಯ ಸಿಗ್ತಾ ಇರಲ್ಲ. ಸೊ ಅಂಥವ್ರಿಗೆ ಇದೊಂದು ಒಳ್ಳೆ ಪೀರಿಯಡ್. ಓಕೆನಾ? ಇದೊಂದು 9 ಡೇಸ್ ಏನಿರುತ್ತೆ, ನೀವು ದುರ್ಗಾ ಸಾಧನೆ ಏನಾದ್ರು ಮಾಡಬೇಕು ಅಂದ್ಕೊಂಡಿದ್ರೆ ಇದೊಂದು ತುಂಬ ಒಳ್ಳೆ ದಿನ ಆಗಿರುತ್ತೆ. ಆ್ಯಂಡ್ ತುಂಬ ಪವರ್ಫುಲ್ ಇದು. ನೀವೇನು ನೋಡ್ತಿರಲ್ಲ, ಲೈಕ್ ನೀವು ಏಂಜಲ್ ನಂಬರ್ಸ್ ನೋಡ್ಬೋದು, ಲಯನ್ ಗೇಟ್ ನೋಡ್ಬೋದು, ಲೈಕ್ 111 22 ಗೇಟ್ ಪೋರ್ಟಲ್ ಆಗೋದು, 22 ಗೇಟ್ ಪೋರ್ಟಲ್, 11 11 ಆ ಥರ ಎಲ್ಲ ನೀವು ನೋಡಿರ್ತೀರ. ಬಟ್ ಅದಕ್ಕಿಂತನೂ ಇದೊಂದು ತುಂಬಾ ಪವರ್ಫುಲ್ ಆದಂಥ ಡೇಸ್ ಆಗಿರುತ್ತೆ ನಿಮ್ಮ ಸಾಧನ ಮಾಡೋಕ್ಕೆ. ಆ್ಯಂಡ್ ಇನ್ನೊಂದು, ಈ ಸಾಧನದಲ್ಲಿ ದಯವಿಟ್ಟು ಯಾರು ಆ ತಾಯಿ ಹತ್ರ ನನಗೆ ಅದು ಕೊಡಮ್ಮ ಇದು ಕೊಡಮ್ಮ ಅಂತ ಯಾರು ಕೇಳೋಕ್ಕೆ ಹೋಗ್ಬೇಡಿ. ಯಾಕಂತಂದರೆ ಆ ತಾಯಿ ಗೊತ್ತಿರುತ್ತೆ ನಮ್ಗೆ ಏನು ಕೊಡಬೇಕು ಏನು ಕೊಡಬಾರ್ದು ಅಂತ. ಸೊ ಅವಳ ಜೊತೆ ಕನೆಕ್ಟ್ ಆಗೋದಕ್ಕೆ ಈ ಸಾಧನ ಮಾಡಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ, ಅಥವಾ ನವರಾತ್ರಿ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಜಾಸ್ತಿ ಯಾರೂ ಲೈಕ್ ಆಡಂಬರದಿಂದ ಅತಿಯಾಗಿ ಏನು ಮಾಡ್ಕೋಗ್ಬಿಡಿ, ಒಂದು ಸಿಂಪಲ್ ಸಾಧನ ಮಾಡ್ಕೊಳ್ಳಿ, ಅದು ತುಂಬಾ ಬೆನಿಫಿಟ್ ಆಗುತ್ತೆ. ಯಾರ್ಯಾರೆಲ್ಲ ಈ ಪೀರಿಯಡಲ್ಲಿ ಮಾಡ್ತಿರಲ್ಲ, ಲೈಕ್ ನಿಮಗೆ ಅದು ಸಿಗುವಂಥ ಪವರ್, ನಿಮಗೆ ಸಿಗುವಂಥ ಹ್ಯಾಪಿನೆಸ್ ಇನ್ನೆಲ್ಲೂ ಸಿಗಲ್ಲ. ಆ್ಯಂಡ್ ಕೆಲವೊಬ್ಬರು ಹೇಳ್ತಾರೆ, ಮೇಡಮ್ ನಾವು ನವರಾತ್ರಿ ಮಾಡಿದ್ವಿ, ತಾಯಿ ದುರ್ಗಾ ಜೊತೆ ಕನೆಕ್ಟ್ ಮಾಡೋದಕ್ಕೆ ಹೋಗಿದ್ವಿ, ತುಂಬ ನಮಗೆ ಪ್ರಾಬ್ಲಮ್ಸ್ಗಳು ಅರೈಸ್ ಆಗ್ತಿದೆ ಅಂತ. ಯಾರ್ಯಾರೆಲ್ಲ ಗೊತ್ತಿರ್ಬೋದು, ನೋಟಿಸ್ ಮಾಡಿರ್ತೀರ, ಯಾರ್ಯಾರೆಲ್ಲ ಚಾಮುಂಡಿ ಭಕ್ತೆ, ದುರ್ಗಾ ಭಕ್ತೆ, ಲೈಕ್ ಮಾ ಕಾಳಿ ಭಕ್ತೆ ಯಾರೆಲ್ಲ ಇರ್ತೀರಲ್ಲ, ತುಂಬ ಹಾರ್ಡ್ಶಿಪ್ನ ಫೇಸ್ ಮಾಡಿರ್ತೀರ. ಯಾಕೆ ಅಂತ ಅಂದರೆ ಆ ತಾಯಿ ಮಾ ಕಾಳಿ ಆಗಿರ್ಬೋದು, ಚಾಮುಂಡೇಶ್ವರಿ ಆಗಿರ್ಬೋದು, ದುರ್ಗಾ ಎಲ್ಲರೂ ಒಂದೇ. ಬಟ್ ಸ್ಟಿಲ್ ಏನು ಮಾಡ್ತಾರೆ ಅಂತಂದರೆ ಸ್ಟಾರ್ಟಿಂಗಲ್ಲಿ ನಮಗೆ ಆ ಕಷ್ಟ ಕೊಟ್ಬಿಟ್ಟು ಆಮೇಲೆ ನಮಗೆ ಸುಖ ಕೊಡ್ತಾರೆ. ಅವರು ನಮಗೆ ತೋರಿಸ್ಕೊಡ್ತಾರೆ ಕಷ್ಟ ಅನ್ನೋದು ಹೇಗಿರುತ್ತೆ. It's not easy to be a devotee or to be a sadhak of Durga Mata. ಓಕೆನಾ? ಅಷ್ಟು ಈಸಿ ಆಗಿರಲ್ಲ ಅದೊಂದು ಸಾಧನೆ. ಸೊ ನಾವು ಕಷ್ಟದಲ್ಲಿ ಇದ್ರೂ ಕೂಡ ತಾಯಿನ ಕೈ ಬಿಡ್ದಲೆ ಆ ತಾಯಿನ ನಂಬ್ತೀವ, ಅವಳ ಮೇಲೆ ನಂಬಿಕೆ ಇಟ್ಟು ನಮ್ಮ ಜೀವನನ ಮುಂದೆ ನಡೆಸ್ತೀವ ಅನ್ನೋದೊಂದು ಟೆಸ್ಟ್ ಒಂದಿರುತ್ತೆ. ಇನ್ನೊಂದು, ನಮಗೆ ಸ್ಟಾರ್ಟಿಂಗಲ್ಲಿ ಯಾಕೆ ಕಷ್ಟ ಕೊಡ್ತಾರೆ ಅಂತಾರೆ, ಮುಂದೆ ನಮ್ಮ ಜೀವನದಲ್ಲಿ ಯಾವ ಕಷ್ಟ ಬಡಬಾರ್ದು ಅಂತೇಳ್ಬಿಟ್ಟು ಸುಖದಿಂದ ನಮ್ಮ ಜೀವನ ನಡ್ಕೊಂಡು ಹೋಗಲಿ ಅಂತ ನಮಗೆ ಕಷ್ಟ ಇದ್ದೇ ಇರೋದು. ಓಕೆನಾ? ಸೊ ನನಗೆ ಗೊತ್ತಿರೋ ಹಾಗೆ ನಮ್ಮ ಮನೆಯಲ್ಲಿ ನಾನು ಹುಟ್ಟಿದಾಗಿಂದನೂ, ನಾನು ಹುಟ್ಟೋದಕ್ಕೆ ಮುಂಚೆಯಿಂದನೂ ಮಾಡ್ತಾರೆ ನನ್ನಮ್ಮ, because ನನ್ನ ಅಣ್ಣ ಒಬ್ಬ ಇದ್ದಾನೆ. ಬಟ್ ಸ್ಟಿಲ್ ನಾನು ಹುಟ್ಟಿದಾಗಿಂದನೂ ತಾಯಿ ದುರ್ಗಾದು ಈ ನವರಾತ್ರಿ ಏನಿದ್ದಾರೆ ನಮ್ಮ ಮನೇಲಿ ಅವಾಗಿಂದನೂ ನಡೆಸ್ಕೊಂಡು ಬರ್ತಾ ಇದ್ದಾರೆ. ನಾವು ತಾಯಿ ಚಾಮುಂಡೇಶ್ವರಿನ ಕೂರಿಸ್ತೀವಿ, ನವದುರ್ಗೆಯನ್ನ ಕೂರಿಸ್ತೀವಿ, ಅಂದರೆ ಚಿಕ್ಕ ಚಿಕ್ಕ ಐಡಲ್ಸ್ನ ಕೂರಿಸ್ತೀವಿ. ಅದು ನಿಮಗೆ ಖಂಡಿತವಾಗ್ಲೂ ನಾಳೆ ಅದು ಕೂರಿಸಿದ್ಮೇಲೆ ನಿಮಗೆ ಅದೊಂದು ಶಾರ್ಟ್ಸ್ ಮೂಲಕ ನಾನು ಅದು ನಿಮಗೆ ತೋರಿಸ್ತೀನಿ.
ಸೊ ಏನಾಗುತ್ತೆ ಅಂತಂದರೆ, ನಾನು ಸಾಧನೆ ಮಾಡುವಾಗ ಈ ದುರ್ಗಾ ತಾಯಿ ಜೊತೆ ಕನೆಕ್ಟ್ ಸ್ಟಾರ್ಟ್ ಮಾಡಿದಾಗಿಂದ ಸ್ಟಾರ್ಟಿಂಗ್ ಒಂದು 3-4 ಇಯರ್ಸ್ ತುಂಬ ಹಾರ್ಡ್ಶಿಪ್ಸ್ನ ಫೇಸ್ ಮಾಡೀನಿ, ಓಕೆನಾ? ಆ್ಯಕ್ಚುಲಿ ತುಂಬ ಜನಕ್ಕೆ 10 ಇಯರ್ಸ್, 12 ಇಯರ್ಸ್ ಎಲ್ಲ ಆಗುತ್ತೆ. ಬಟ್ ನನಗೆ ನನ್ನ ಲೈಫಲ್ಲಿ ಲೈಕ್ ಸಿಕ್ಕಾಪಟ್ಟೆ ಹಾರ್ಡ್ಶಿಪ್ಸ್ ಇತ್ತು ಸ್ಟಾರ್ಟಿಂಗ್ ಒಂದು 3-4 ಇಯರ್ಸ್. ಅದಾದಮೇಲೆ ನನ್ನ ಲೈಫಲ್ಲಿ ತುಂಬ ಲೈಕ್ ಈಸಿಯಾಗಿ ನಡ್ಕೊಂಡು ಹೋಯಿತು. ತುಂಬ ಪ್ರತಿಯೊಂದು ಸಿಗುವಂಥದ್ದು ನನ್ನ ಜೀವನದಲ್ಲಿ ಖುಷಿ, ಪ್ರತಿಯೊಂದು ಅಂತಂದರೆ ಸುಖ, ನೆಮ್ಮದಿ ಸಿಗುವಂಥದ್ದು ನನಗೆ ತುಂಬ ಚೆನ್ನಾಗಿ ಆಯಿತು. ಸೊ ಓಕೆನಾ? ಸೊ ನವರಾತ್ರಿ ಅಂದರೆ ಏನು? ಫಸ್ಟ್ ಆಫ್ ಆಲ್ ನವರಾತ್ರಿ ಅಂತಂದರೆ 9 ರಾತ್ರಿಗಳು. ಆ ತಾಯಿ ದುರ್ಗೆ ಏನು ರಾಕ್ಷಸರನ್ನು ಸಂಹಾರ ಮಾಡಿದ್ಲು, ಅವರನ್ನ ವಧೆ ಅಂತ ಹೇಳ್ತಾರೆ ಸ್ಯಾನ್ಸ್ಕ್ರಿಟ್ ವರ್ಡಲ್ಲಿ. ಸೊ ಅದನ್ನ ಏನು ಮಾಡಿದ್ಲು ಅದಕ್ಕೆ ನವರಾತ್ರಿ ಅಂತ ಹೇಳ್ತಾರೆ. ತುಂಬ ಕಷ್ಟಪಟ್ಟು ನಮಗೋಸ್ಕರ ಹೋರಾಡಿದಂಥದ್ದು ಅದು. ಆ್ಯಂಡ್ ಇನ್ನೊಂದು ಕೆಲವೊಬ್ಬರು ಏನು ಮಾಡ್ತಾರೆ ಅಂತಂದರೆ, ಲೈಕ್ ನಾರ್ತ್ ಸೈಡೆಲ್ಲ ದಸರಾ, ಲೈಕ್ ರಾಮ ಹೇಗೆ ರಾವಣನ ಕೊಂದ, ಈ 9 ದಿನಗಳಲ್ಲಿ 9 ದಿನ ತಗೊಂಡು ರಾವಣನ ಕೊಂದ, ಸೊ ಅದು ಕೂಡ ಸೆಲೆಬ್ರೇಟ್ ಮಾಡ್ತಾರೆ. ನನಗೆ ನಾನು ಸೆಲೆಬ್ರೇಟ್ ಮಾಡುವಂಥದ್ದು ನವರಾತ್ರಿ ತಾಯಿದು, ದುರ್ಗಾ ತಾಯಿದು. ಆ್ಯಕ್ಚುಲಿ ಇದು 9 ನೈಟ್ಸ್ ಮತ್ತು 10 ಡೇಸ್ ಬರುತ್ತೆ ಇದು, ಓಕೆನಾ? ಇವತ್ತು ನಾಳೆಯಿಂದ ಸ್ಟಾರ್ಟ್ ಆದರೆ, ನಾಳೆ ನೈಟಿಂದ ಸ್ಟಾರ್ಟ್ ಆದರೆ ವಿಜಯದಶಮಿ ತನಕ 10 ಡೇಸ್ ಆಗುತ್ತೆ, 9 ನೈಟ್ಸ್ ಆಗುತ್ತೆ. ವಿಜಯದಶಮಿ ಅದು ತುಂಬಾ ಲೈಕ್ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡುವಂಥದ್ದು, ಅದು ತಾಯಿ ಗೆದ್ದಿ ಬೀಗುವಂಥ ದಿನ. ಸೊ ತುಂಬ ಚೆನ್ನಾಗಿರುತ್ತೆ, ತುಂಬ ಖುಷಿ ಕೊಡುತ್ತೆ. ಆಯುಧ ಪೂಜೆ ಬಗ್ಗೆ ಎಲ್ಲ ನಾನು ಮತ್ತೆ ಹೇಳ್ಕೊಂಡು ಹೋಗ್ತೀನಿ. ಸೊ ಫಸ್ಟ್ ಆಫ್ ಆಲ್ ನಾನು ಹೇಳ್ದಾಗೆ ನವರಾತ್ರಿ ಅಂತಂದರೆ 9 ರಾತ್ರಿ 10 ದಿನಗಳು, ಓಕೆನಾ? ಸೊ ಇದೊಂದು ಡಿವೈನ್ ಫೆಮಿನೈನ್ ಎನರ್ಜಿಗೆ ಅಥವಾ ಒಂದು ಶಕ್ತಿನ ವರ್ಷಿಪ್ ಮಾಡುವಂಥದ್ದು. ಆ ಥರ ನಾವು ಅವಳನ್ನ ಕೋರಿಕೊಳ್ಳೋದು ಏನಾದ್ರು ಹೇಳಿರ್ಬೋದು. ವರ್ಷಿಪ್ ಅಂತಂದರೆ ಅವಳನ್ನ ನಂಬಿ ಅವಳನ್ನ ಪೂಜಿಸುವಂಥದ್ದು, ಆರಾಧಿಸುವಂಥದ್ದು ಮಾಡೋದು. ಈ ಶಕ್ತಿ ರೂಪ ಒಂದು ನಾವು ಆರಾಧಿಸ್ತೀವಿ, ಓಕೆನಾ? ಸೊ ಇದು ಯೂಶ್ವಲ್ ಆಗಿ ಸೆಪ್ಟೆಂಬರ್ ಅಕ್ಟೋಬರ್ ಮಂತಲ್ಲೇ ಬಂದಿರುತ್ತೆ, ಅದು ನಿಮಗೆ ಗೊತ್ತು. ಆ್ಯಂಡ್ ಕೆಲವೊಬ್ಬರು ನಮ್ಮ ಕಡೆ ನಾವು ಜಾಸ್ತಿ ಅಂಬಾರಿ, ಮೈಸೂರು ದಸರಾ ಸೆಲೆಬ್ರೇಟ್ ಮಾಡ್ತೀವಿ. ನಾರ್ತ್ ಈಸ್ಟ್ ಎಲ್ಲ ಗರ್ಭ ಡ್ಯಾನ್ಸ್ ಆ ಥರ ಎಲ್ಲ ಮಾಡ್ತಾರೆ. ತುಂಬ ಜನ ಉಪವಾಸ ಇರ್ತಾರೆ, ನಾನು ಕೂಡ ಉಪವಾಸ ಇರ್ತೀನಿ, ಆ ಥರ ಎಲ್ಲ ಆಗುತ್ತೆ. ಸೊ 9 ಡೇಸಲ್ಲಿ ಇದು 3 ಫಾರ್ಮ್ಸ್ ಇರುತ್ತಲ್ಲ, ದುರ್ಗಾ, ಲಕ್ಷ್ಮಿ, ಸರಸ್ವತಿ, ಇವ್ರುಗಳನ್ನ ಈ 3 ರೂಪಗಳನ್ನ ವಿಧ ವಿಧವಾಗಿ ನಾವು ಪೂಜಿಸ್ಕೊಂಡು ಹೋಗೋದು ಅಥವಾ ಆರಾಧಿಸ್ಕೊಂಡು ಹೋಗೋದು ಈ ನವರಾತ್ರಿಯಲ್ಲಿ, ಓಕೆನಾ? ಸೊ ಇನ್ನೊಂದೇನು ಅಂತಂದರೆ ಲಾಸ್ಟಿಗೆ ಬರುವಂಥದ್ದು ವಿಜಯದಶಮಿ ಅಂತಂದರೆ ಅದೇ ನಾನು ಹೇಳ್ದಾಗೆ ಅದೊಂದು ಒಂದು ಈ ಸಾಧನೆ ಮಾಡಿದೆ, ನಾನು ಕೆಟ್ಟದ್ರ ಮೇಲೆ ಒಂದು ಒಳ್ಳೇದಾಗಿ ನಿಲ್ತಾರೆ ಗೊತ್ತಾ, ವಿಕ್ಟ್ರಿ, ಆ ತಾಯಿದು ವಿಕ್ಟ್ರಿನ ಸೆಲೆಬ್ರೇಟ್ ಮಾಡೋದೇ ವಿಜಯದಶಮಿ. ಸೊ ಇಲ್ಲಿ ಮೇಯ್ನಾಗಿ ಇಲ್ಲಿ ತಾಯಿ ಡಿಫೀಟ್ ಮಾಡೋದು ಯಾರು ಅಂತ ಅಂದರೆ ಇವ್ರನ್ನ ಯಾರು, ಮಹಿಷಾಸುರನ ಈ 9 ದಿನಗಳಲ್ಲಿ ಡಿಫೀಟ್ ಮಾಡುವಂಥದ್ದು.
ಸೊ ತುಂಬ ಕಡೆ ಇದು ಮಾಡ್ತಾರೆ. ಕೆಲವೊಬ್ಬರು ಇದು ಗೊಂಬೆಗಳನ್ನ ಕೂರಿಸ್ತಾರೆ ನಮ್ಮ ಕಡೆನೇ. ಆ್ಯಂಡ್ ಈ ಗುಜರಾತ್ ಸೈಡ್ ಹೋದರೆ ಗರ್ಭ ಮಾಡ್ತಾರೆ. ದುರ್ಗಾ ಪೂಜೆ ವೆಸ್ಟ್ ಬೆಂಗಾಲಲ್ಲಿ ಮಾಡ್ತಾರೆ, ನಾವು ಕೂಡ ಮಾಡ್ತೀವಿ. ಸೊ ನೀವು ಹೇಗೆ ಸೆಲೆಬ್ರೇಟ್ ಮಾಡ್ಬೋದು ದುರ್ಗಾ ತಾಯಿನ ಅಥವಾ ಈ ನವರಾತ್ರಿನ ಅಂತಂದರೆ, ನೀವು ಒಂದು ಲೈಕ್ ಒಂದು ಆಲ್ಟರ್ ಅಂತಾರೆ, ಅದಕ್ಕೆ ಅಂತಲೇ ಒಂದು ಸ್ಪೇಸ್ನ, ಇವಾಗ ನಿಮ್ಮ ದೇವ್ರ ರೂಮಲ್ಲೇ ಆದರೂ ಸರಿ ಅದಕ್ಕೆ ಅಂತಲೇ ಅದೊಂದು ಸ್ಪೇಸ್ನ ನೀವು ವರ್ಷಿಪ್ ಮಾಡುವಂಥದ್ದು. ಇಲ್ಲ ನೀವೇನಾದ್ರು ಗೊಂಬೆ ಕೂರಿಸೋ ಪದ್ಧತಿ ನಿಮ್ಮ ಕಡೆ ಬಂದಿದ್ರೆ ಅದನ್ನು ನಡೆಸ್ಕೊಂಡು ಹೋಗಿ. ಗೈಸ್, ಅಕಸ್ಮಾತ್ ನಿಮ್ಮಲ್ಲಿ ಏನಾದ್ರು ಗೊಂಬೆ ಕೂರಿಸೋ ಪದ್ಧತಿ ಇಲ್ಲ ಅಂತಂದರೆ ಅದನ್ನು ಮಾಡೋದಕ್ಕೆ ಹೋಗ್ಬೇಡಿ. ಅದು ತಲತಲಾಂತರದಿಂದ ಬಂದಿರುತ್ತೆ. ನಮಗೆ ಗೊಂಬೆ ನಾವು ಕೂರಿಸಲ್ಲ, ಬರೀ ತಾಯಿನ ಮಾತ್ರ ಕೂರಿಸ್ತೀವಿ. ಸೊ ಗೊಂಬೆಗಳನ್ನ ಕೂರಿಸೋ ಪದ್ಧತಿ ನಿಮ್ಮ ತಲೆಮಾರಿಂದ ಬಂದಿದ್ರೆ ಅದನ್ನು ಮಾಡಿ, ಓಕೆನಾ? ಸೊ ಅದನ್ನು ಅದೊಂದು ಸಪ್ರೇಟ್ ರಿಚುವಲ್ ಇರುತ್ತೆ. ನಂಗೆ ಅದ್ರ ಬಗ್ಗೆ ಜಾಸ್ತಿ ಗೊತ್ತಿಲ್ಲ. ಒಂದು ಫಿಗರಿನ್ಸ್ನ ಇಟ್ಟಿರ್ತಾರೆ, ಲೈಕ್ ಎಷ್ಟೋ ಒಂಥರ ಗೊಂಬೆಗಳಿರುತ್ತೆ, ಪ್ರಾಣಿಗಳಿರುತ್ತೆ, ಅದೆಲ್ಲ ಇಟ್ಟಿರ್ತಾರೆ. ಅದ್ರ ಜೊತೆಗೆ ನೀವು ಏನು ಮಾಡಬೇಕು ಅಂತಂದರೆ, ಪ್ರತಿ 9 ದಿವಸನೂ ಏನು ನಿಮ್ಮ ಪೂಜಾ ಸ್ಪೇಸ್ ಇರುತ್ತಲ್ಲ, ದಿನ ಅದಕ್ಕೆ ಲೈಕ್ ದೀಪ ಹಚ್ಬೇಕು, ಪ್ರತಿ ದಿವಸ ಲೈಕ್ ಹೂಗಳನ್ನ ಮುಡಿಸ್ಬೇಕು. ದಯವಿಟ್ಟು ಈಗಲೇ ಹೇಳ್ತೀನಿ, ಯಾವತ್ತೂ ಹೂಗಳನ್ನ ದೇವ್ರ ಮೇಲೆ ಬಾಡ್ಸೋದಕ್ಕೆ ಬಿಡಬೇಡಿ. ಯಾವತ್ತೂ ದೇವ್ರ ಮೇಲೆ ಹೂ ಬಾಡಬಾರ್ದು. ಅದು ಯಾವ ಥರ ಇವಾಗ ಕೆಲವೊಬ್ರು ಏನು ಮಾಡ್ತಾರೆ ಗೊತ್ತಾ, ಲೈಕ್ ಶುಕ್ರವಾರ ಶುಕ್ರವಾರ ಪೂಜೆ ಮಾಡ್ತಾರೆ ಕೆಲವೊಬ್ರು, ಎಲ್ಲರಿಗೂ ಹೇಳ್ತಿಲ್ಲ. ಸೊ ಶುಕ್ರವಾರ ಪೂಜೆ ಮಾಡಿ ನೆಕ್ಸ್ಟ್ ಶುಕ್ರವಾರನೇ ಹೂ ಚೇಂಜ್ ಮಾಡ್ತೀರಾ, ಆ ಥರ ಮಾಡಬೇಡಿ. ಯಾಕಂದರೆ ಹೂ ಯಾವ ಥರ ಬಾಡೋಗುತ್ತೆ, ನಮ್ಮ ಜೀವನ ಕೂಡ ಹಾಗೆ ಬಾಡೋಗುತ್ತೆ. ಅದು ಒಣಗೋದ್ರೆ ನಮ್ಮ ಜೀವನ ಕೂಡ ಹಾಗೆ ಒಣಗೋಗುತ್ತೆ. It signifies, ಓಕೆನಾ? ನೀವು ಎಷ್ಟು ಫ್ರೆಶ್ ಹೂನ ಯೂಸ್ ಮಾಡ್ತೀರಾ ದೇವರಿಗೆ, ಪ್ರತಿದಿನ ದೀಪ ಕಚ್ಚೋದ್ರಿಂದ ತುಂಬ ಬೆನಿಫಿಟ್ ಸಿಗುತ್ತೆ. ಸೊ ದಯವಿಟ್ಟು ಆದಷ್ಟು ಪ್ರತಿದಿನ ಕಚ್ಚಿ, ಸ್ಪೆಷಲಿ ಆನ್ this Navratri. ದಯವಿಟ್ಟು ಪ್ರತಿದಿನ ದೀಪನ ಹಚ್ಚಲೇಬೇಕು. ನೀವು ನವರಾತ್ರಿ ಮಾಡ್ತೀರಾ ಅಂತಂದರೆ ಆದಷ್ಟು ಹೂಗಳನ್ನ ಅಟ್ಲೀಸ್ಟ್ ಒಂದು 2 ಡೇಸ್ ಒಂದ್ಸಾರು ನೀವು ಹೂಗಳನ್ನ ಚೇಂಜ್ ಮಾಡಿ, ಫ್ರೆಶ್ ಹೂನ ಯೂಸ್ ಮಾಡಿ. ಮತ್ತು rangoli is a must and should. ಯಾಕಂದರೆ ರಂಗೋಲಿ ಯಾವುದೇ ಕಾರಣಕ್ಕೂ ನೆಗೆಟಿವ್ ಎನರ್ಜಿನ ಬಿಡಲ್ಲ, ಎಂಟರ್ ಮಾಡಲ್ಲ. ನೀವು ಈ ರಂಗೋಲಿ ಹಾಕಿದಾಗ ಬರೀ ಪಾಸಿಟಿವ್ ಎನರ್ಜಿ ಮಾತ್ರ ಮನೆ ಒಳಗಡೆ ಉಳ್ಕೊಳ್ಳುತ್ತೆ. ಸೊ ನಿಮ್ಮ ದೇವ್ರ ರೂಮಲ್ಲೇ ಒಂದು ರಂಗೋಲಿನ ಹಾಕ್ಕೊಂಡು ಎಷ್ಟು ಡೆಕೋರೇಟ್ ಆಗುತ್ತೋ ಅಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿ. ಪ್ರತಿದಿನ ಪೂಜೆ ಮಾಡುವಂಥದ್ದು. ಇವಾಗ ಕೆಲವೊಬ್ರು ದುರ್ಗಾ ಸಪ್ತಶತಿ ಓದ್ತೀರಾ, ಆ್ಯಂಡ್ ಕೆಲವೊಬ್ರು ನಾನು ಏನು ಮಾಡ್ತೀನಿ ಅಂತಂದರೆ ದೇವಿ ಮಹಾತ್ಮೆ ಓದ್ತೀನಿ ನಾನು ಈ 9 ದಿನಗಳಲ್ಲಿ. ಯೂಶ್ವಲ್ ಆಗಿ ನಾನು ಫ್ರೈಡೇಸ್ ಮತ್ತು ಟ್ಯೂಸ್ಡೇಸ್ ನಾನು ಇದು ದುರ್ಗಾ ಇದು ದೇವಿ ಮಹಾತ್ಮೆ ಓದ್ತೀನಿ. ನೀವು ಇಲ್ಲ ಥರ ನೀವು ಯಾವಾಗ ಬೇಕಾದ್ರೂ ಓದ್ಬೋದು. ಅಕಸ್ಮಾತ್ ನಿಮ್ಗೆ ಇದು ಸಿಗಲ್ಲ ಅಂತಂದರೆ ಮೊದಲೇ ಹೇಳ್ತಾ ಇದ್ದೀನಿ, ಈ 9 ಡೇಸಲ್ಲಿ ನಿಮಗೆ ಏನಾದರೂ ಮಧ್ಯದಲ್ಲಿ ಏನಾದರೂ ಪೀರಿಯಡ್ಸ್ ಸಿಗುತ್ತೆ ಅಂತಂದರೆ ದಯವಿಟ್ಟು ಸ್ಟಾರ್ಟ್ ಮಾಡೋಕ್ಕೆ ಹೋಗ್ಬೇಡಿ. ಯಾಕಂತಾರೆ ಸ್ಟಾರ್ಟ್ ಮಾಡಿದ್ರೆ ಕಂಟಿನ್ಯೂಸ್ ಆಗಿ ಏನು ಮಾಡ್ಬೋದು. ನಿಮಗೆ 9 ಡೇಸಲ್ಲಿ ನಿಮಗೆ ಮಾಡೋಕ್ಕಾಗಲ್ಲ ಅಂತಂದರೆ ನೀವು ಈ ಅಮಾವಾಸ್ಯೆ, ಹುಣ್ಣಿಮೆ, ಅಷ್ಟಮಿ ತಿಥಿಗಳಲ್ಲಿ ಮತ್ತು ಶುಕ್ರವಾರ, ಮಂಗಳವಾರ ಈ ಥರ ನೀವು ಬೇಕಾದ್ರೆ ಓದ್ಕೊಂಡು ಹೋಗ್ಬೋದು. ಇಲ್ಲ ಅಂತಾರೆ ನೀವು ದೇವಿ ಮಹಾತ್ಮೆ ಇಲ್ಲ ಅಂತಂದರೆ ದುರ್ಗಾ ಸಪ್ತಶತಿನೂ ಕೂಡ ನೀವು ಓದ್ಬೋದು. ಆ್ಯಂಡ್ ನೀವು ಅದಕ್ಕೆ ಇದು ಏನು ಹೇಳ್ತಾರೆ ಅದಕ್ಕೆ ಭಜನೆಗಳನ್ನ ಹೇಳ್ಬೋದು, ದುರ್ಗಾ ಭಜನೆ ಮಾಡ್ಬೋದು, ಲಕ್ಷ್ಮೀ ಭಜನೆ ಮಾಡ್ಬೋದು, ಸರಸ್ವತಿ ಭಜನೆ ಮಾಡ್ಬೋದು. ಯಾವ್ದು ಬೇಕಾದ್ರೂ ಈ 3 ದೇವತೆಗಳಲ್ಲಿ ನೀವು ಯಾರನ್ನ ಬೇಕಾದ್ರೂ ನೀವು ಇದು ಮಾಡ್ಬೋದು. ಆ್ಯಕ್ಚುಲಿ ಎಲ್ಲದಕ್ಕಿಂತ ಜಾಸ್ತಿ ಸ್ಪೆಷಲ್ ಅಂತಂದರೆ ದೇವಿ ಮಹಾತ್ಮೆ ಬುಕ್ಕೆ ತುಂಬ ಸ್ಪೆಷಲ್ ಆಗಿರುತ್ತೆ. ಸೊ ಅದನ್ನು ಮಾಡೋದು ಒಳ್ಳೆಯದು. ಇನ್ನೊಂದು, ನೀವು ಫಾಸ್ಟಿಂಗ್ ಮಾಡ್ಬೋದು ಅಂತಂದರೆ ಉಪವಾಸ ಇಡೋವಂಥದ್ದು. ಇವಾಗ ನಿಮಗೆ 9 ದಿನ ನಿಮಗೆ ಉಪವಾಸ ಇಡೋಕ್ಕಾಗಲ್ಲ ಅಂತ ಅಂದರೆ ನವರಾತ್ರಿಲಿ ನೀವು ಇಲ್ಲ ಮೊದಲನೇ ದಿನ ನಾಳೆ, ಇಲ್ಲ ಅಂತ ಅಂದರೆ ಲಾಸ್ಟ್ ಡೇಲಿ ಇಡ್ಬೋದು. ವಿಜಯದಶಮಿ ದಿವಸ ನೀವು ಉಪವಾಸ ಮಾಡ್ಬೋದು, ಇಲ್ಲ ಅಂತಂದರೆ ನಾಳೆ ಉಪವಾಸ ಮಾಡ್ಬೋದು. ಸೊ ಕೆಲವೊಂದು ಟೈಮಲ್ಲಿ ನನಗೆ ಆಗದಲ್ಲೇ ಇರೋದ್ರಿಂದ ನಾನು ನಾಳೆ ಮತ್ತು ಲಾಸ್ಟ್ ಡೇ ನಾನು ಉಪವಾಸ ಇದ್ದೇ ಇರ್ತೀನಿ. ಸೊ ನೀವು ಕೂಡ ಎರಡರಲ್ಲಿ ಒಂದು ದಿನ ನೀವು ಇದು ಮಾಡ್ಬೋದು, ಇಲ್ಲ ಅಂತಂದರೆ ಲಾಸ್ಟ್ ಡೇ ನೀವು ಇಲ್ಲ ಎರಡರಲ್ಲಿ ಎರಡು ದಿನ ನೀವು ಉಪವಾಸ ಇರ್ಬೋದು. ಇಲ್ಲ ನೀವು ಇರ್ತೀರ 9 ದಿನಗಳು ಅಂತಂದರೆ 9 ದಿನಗಳು ಕೂಡ ಫಲಹಾರ ಮಾಡ್ಬೋದು, ಫಲಹಾರ ಮಾಡ್ಕೊಂಡು ಇದು ಮಾಡ್ಬೋದು. ಬಟ್ ಇನ್ನೊಂದು ಗೈಸ್, ಈ ನವರಾತ್ರಿ ಮಾಡುವಾಗ ಯಾವುದೇ ಕಾರಣಕ್ಕೂ ಅತಿಯಾಗಿ ಭೋಜನ ಮಾಡಬೇಡಿ. ಯಾವ್ದಾದ್ರು ಒಂದು ಟೈಮ್ ಮಾತ್ರ ಮಾಡಿ, ಸಿಂಗಲ್ ಮೀಲ್ ಅ ಡೇ, ಓಕೆನಾ? ಯಾಕಂತಂದರೆ ತೀರಾ ಅತಿಯಾಗಿ ಮಾಡಿದ್ರೆ ನಿದ್ದೆ ಬರೋದು, ಆಲಸಿತನ ಬರುತ್ತೆ, ಆ ಥರ ಮಾಡಬಾರ್ದು. ಯಾಕಂದರೆ ದೇವಿ ತುಂಬ ಕಷ್ಟಪಟ್ಟು ಈ ನವರಾತ್ರಿಯಲ್ಲಿ ಇದು ಮಾಡ್ತಾ ಇರ್ತಾಳೆ. ಸೊ ನಾವು ಸುಖದಿಂದ ಇರೋದು ಅಷ್ಟು ಒಳ್ಳೇದಲ್ಲ, ಅವಳಿಗೆ ಸುಖ ಕೊಡಬೇಕು ನಾವು ಈ ಟೈಮಲ್ಲಿ. ಸೊ ಆದಷ್ಟು ಇಲ್ಲ ನೈಟ್ ಊಟ ಮಾಡುವಂಥದ್ದು, ಇಲ್ಲ ಮಧ್ಯಾಹ್ನ ಊಟ ಮಾಡುವಂಥದ್ದು, ಇಲ್ಲ ರಾತ್ರಿ ಊಟ ಮಾಡೋದು, ಯಾವ್ದಾದ್ರು ಒಂದು ಹೊತ್ತು ಊಟ ಮಾಡಿ, ಜಾಸ್ತಿ ಇದು ಮಾಡೋಕ್ಕೆ ಹೋಗ್ಬೇಡಿ, ಓಕೆನಾ? ಸೊ ಬೇಕಾದ್ರೆ ನೀವು ಹಣ್ಣು ಹಂಪ್ಲು ತಿನ್ಬೋದು. ಎಸ್ಪೆಷಲಿ ರೈಸ್ಗಿಂತ ಸಾಬುದಾನ ಯೂಸ್ ಮಾಡಿದ್ರೆ ತುಂಬಾ ಒಳ್ಳೇದಾಗುತ್ತೆ ಈ ಟೈಮಲ್ಲಿ. ಬಟ್ ಡಿಪೆಂಡಿಂಗ್ ಆನ್ you, ಓಕೆನಾ? ಸೊ ಇದರಲ್ಲಿ ಆದಷ್ಟು ಲೈಟ್ಸ್ಗಳನ್ನೆಲ್ಲ ನೀವು ಹಾಕಿ ಅಲಂಕಾರ ಮಾಡಿದ್ರೆ ತುಂಬ ಖುಷಿ ಆಗ್ತಾಳೆ ತಾಯಿ. ಆ್ಯಂಡ್ ಕನ್ಯಾ ಪೂಜಾ ಇನ್ನೊಂದು, ಅಷ್ಟಮಿ ಅಥವಾ ನವಮಿಲಿ ನಾವು ಕನ್ಯಾ ಪೂಜಾ ಅಂತ ಅಂದರೆ 8ನೇ ದಿನ ಇಲ್ಲ ಅಂತಾರೆ 9 ದಿನ 9 ಕನ್ಯರನ್ನ ಅಂತಂದರೆ ಬಿಲೋ 12 ಇಯರ್ಸ್ ಯಾರ್ಯಾರೆಲ್ಲ ಮಕ್ಕಳಿರ್ತಾರೆ ನಿಮ್ಮ ಏರಿಯಾದಲ್ಲಿ, ನಿಮ್ಮ ಅಕ್ಕಪಕ್ಕ, ಯಾರು ಮೆಚೂರ್ ಆಗಿರಬಾರ್ದು, 12 ಇಯರ್ಸ್ ಬಿಲೋ, ಓಕೆನಾ? ಕನ್ಯೆ ಅಂತಂದರೆ ಗೊತ್ತಿರಬೇಕು. ಅವ್ರುಗಳನ್ನ ಕರೆದು ಅವ್ರುಗಳನ್ನ ಒಂದು ಒಂಬತ್ತು ಏನು ಫಾರ್ಮ್ಸ್ಗಳನ್ನ ರೆಪ್ರೆಸೆಂಟ್ ಮಾಡಿ ಅವ್ರಿಗೆ ನಿಮ್ಗೆ ಏನು ಕೊಡಬೇಕು ಅನ್ಸುತ್ತೆ ಅವ್ರಿಗೆ ಪೂಜೆ ಮಾಡಬೇಕು. ಕನ್ಯಾ ಪೂಜೆ ಮಾಡಿ ಅವ್ರಿಗೆ ನೀವು ಲೈಕ್ ಗಿಫ್ಟ್ಸ್ ಕೊಡೋ ಅಂಥದ್ದು, ಫುಡ್ ಕೊಡೋ ಅಂಥದ್ದು, ಬಂದ ತಕ್ಷಣ ಅವ್ರಿಗೆ ಮಕ್ಳಿಗೆ ಪೂಜೆ ಮಾಡಿ ಅವ್ರಿಗೆ ಆಹಾರ ತಿನ್ನಿಸೋದು, ಹೋಗ್ಬೇಕಾದ್ರೆ ಏನೋ ಒಂದು ಲೈಕ್ ಗಿಫ್ಟ್ ಕೊಟ್ಕೊಳ್ಸೋದು, ಲೈಕ್ ನೀವು ಚಾಕ್ಲೇಟ್ ಕೂಡ ಕೊಟ್ಕೊಳ್ಸ್ಬೋದು, ಅದು ನಿಮ್ಮ ಡಿಪೆಂಡಿಂಗ್ ಆಗಿರುತ್ತೆ. ಸೊ ನೀವು ಒಂದು ಕನ್ಯಾ ಪೂಜೆ ಕೂಡ ನೀವು ಮಾಡ್ಬೋದು. ಇದ್ರಲ್ಲಿ ನಾನು ಹೇಳ್ತಿರೋದ್ರಲ್ಲಿ ನೀವು ಯಾವ ಥರನಾದ್ರು ನೀವು ಸೆಲೆಬ್ರೇಟ್ ಮಾಡ್ಬೋದು. ನಾನು ಹೇಳ್ತಾ ಇರೋದು ಯಾವ್ಯಾವ ಥರ ಮಾಡ್ಬೋದು ನೀವು ಅಂತ. ಸೊ ನಾನು ಇಲ್ಲಿ 9ನೇ ದಿನಕ್ಕೆ ನಾನು ಕನ್ಯಾ ಪೂಜೆ ಮಾಡ್ತೀನಿ. ಇಲ್ಲಾಂತಾರೆ ಯಾವತ್ತು ಆಯುಧ ಪೂಜೆ ಬರುತ್ತೆ ಅವತ್ತು ನಾನು ಕನ್ಯಾ ಪೂಜೆನ ನಾನು ಮಾಡ್ತೀನಿ. ಆಯುಧ ಪೂಜೆ ದಿನ ಯಾಕಂದರೆ ಎಲ್ಲ ಮಕ್ಕಳು ಅವೈಲೇಬಲ್ ಆಗಿರ್ತಾರೆ. ಸೊ ಅವತ್ತು ಮಾಡಿದ್ರೆ ಚೆನ್ನಾಗಿರುತ್ತೆ, ತುಂಬ ಖುಷಿ ಖುಷಿಯಿಂದ ಇರುತ್ತೆ. ಆ್ಯಂಡ್ 10th day ಏನಿರುತ್ತಲ್ಲ, 10ನೇ ದಿನ ಅದು ತುಂಬ ಖುಷಿ ಪಡಿಸೋ ದಿನ ದೇವತೆಗೆ. ನೀವು ಅಲ್ಲಿಗೆ ಭರ್ಜರಿ ಭೋಜನ ಕೊಡುವಂಥದ್ದು. Because ಇನ್ನೊಂದು, ಈ 9 ದಿನ ಏನು ಮಾಡ್ತೀರಲ್ಲ ನೀವು, 9 ದಿನ ನೀವು ಪೂಜೆ ಮಾಡ್ಬೇಕಾದ್ರೆ ಕಳಶ ಸ್ಥಾಪನೆ ಮಾಡ್ತೀರಾ ಅಂತ ಅಂದ್ಕೊಳ್ತೀನಿ ಪ್ರತಿಯೊಬ್ಬರು. ಕಳಶ ಸ್ಥಾಪನೆ ಯಾವ ಥರ ಮಾಡಬೇಕು ಅಂತಂದರೆ, ಲೈಕ್ ಒಂದು ಕಳಶ ಇಟ್ಕೊಂಡು ಅದಕ್ಕೆ ನೀರು ಹಾಕಿ ಒಂದು ಕಾಯಿನ, ಅರಶಿನ ಕೊಂಬು, ಆಮೇಲೆ ಇನ್ನು ತುಂಬ ಥರ ಇದೆ ಕಳಶ ಒಳಗೆ ಹಾಕೋಕ್ಕೆ, ಅಕ್ಷತೆ ಸ್ವಲ್ಪ ಈ ಥರ ಎಲ್ಲ ಹಾಕ್ಬಿಟ್ಟು ಅದಕ್ಕೆ ಕಂಠಕ್ಕೆ ಒಂದು ದಾರ ಕಟ್ಟಬೇಕಾಗತ್ತೆ ನೀವು ಕಂಠಕ್ಕೆ, ಓಕೆನಾ? ಯಾವುದು ಕಳಶದ ಕಂಠಕ್ಕೆ ಒಂದು ಕಾಯಿ ಇಟ್ಬಿಟ್ಟು 5 ಎಲೆ, ವೀಳ್ಯದೆಲೆನಾರು ಇಡ್ಬೋದು, ಇಲ್ಲ ಮಾವಿನ ಎಲೆನಾರು ಇಡ್ಬೋದು. 5 ಎಲೆ ಇಟ್ಟು ಆ ತಾಯಿನ ಆರಾಧಿಸೋವಂಥದ್ದು. ಅವಾಗ ನೀವು 9 ದಿವಸ ಏನು ಮಾಡಬೇಕು ಅಂತಾರೆ, ನೀವು ಅಫ್ಕೋರ್ಸ್ ನಿಮಗೆ ನೈವೇದ್ಯ ಇಡಲೇಬೇಕು. ನೀವು ನವರಾತ್ರಿ ಮಾಡ್ತೀರಾ ಅಂತಾರೆ, ನೈವೇದ್ಯ ಇಡದಲ್ಲಿ ಯಾವುದೇ ಕಾರಣಕ್ಕೂ ಪೂಜೆ ಮಾಡೋಕ್ಕೆ ಹೋಗಬೇಡಿ. ನೀವು ಒಂದು ಹಣ್ಣಾದರೂ ಇಡ್ಬೋದು, ಅದನ್ನು ಮಾಡಿ. ಇನ್ನೊಂದು ಅಂತಂದರೆ, ಈ 9 ದಿನಗಳಲ್ಲಿ ನೀವು ಪುಳಿಯೋಗರೆ ಮಾಡಿಡೋದು, ಚಿತ್ರಾನ್ನ ಮಾಡಿಡೋದು, ಉಪ್ಪಿಟ್ಟು ಮಾಡಿಡೋದು ಅದನ್ನು ಮಾಡಬೇಡಿ. ಈ 9 ದಿನಗಳಲ್ಲಿ ತಾಯಿಗೆ ಪ್ರಿಯವಾದದ್ದನ್ನು ಇಡಬೇಕು. ಮೊದಲನೇ ದಿನ ತುಪ್ಪ ಇಡೋದು, ಎರಡನೇ ದಿನ ಲೈಕ್ ಸಕ್ಕರೆ ಇಡೋದು, ಮೂರನೇ ದಿನ ಇದು ಖೀರು. ಖೀರು ಅಂತಂದರೆ ತುಂಬ ಇಷ್ಟ. ಚಂದ್ರಘಂಟ ಮಾತ ಬರ್ತಾಳೆ ಮೂರನೇ ದಿನಕ್ಕೆ ಖೀರು ಇಡುವಂಥದ್ದು. ಇನ್ನೊಂದು ದಿನ ಬೆಲ್ಲ, ಇದು ಜೇನುತುಪ್ಪ, ಕಾಯಿ, ಆಮೇಲೆ ಇನ್ನೂ ತುಂಬ ಇದೆ, ನನಗದು ಇವಾಗ ಸಡನ್ನಾಗಿ ಬರ್ತಾಯಿಲ್ಲ. ಸೊ ಒಂದೊಂದು ದಿನ ಒಂದೊಂದು ನೀವು ಬೇಕಾದ್ರೆ ಗೂಗಲ್ ಮಾಡ್ಬೋದು, ಫಸ್ಟ್ ಡೇ ಸೆಕೆಂಡ್ ಡೇ ಏನೇನು ಇಡ್ಬೋದು ಅಂತ. ಅದನ್ನು ಮಾತ್ರ ಇಡಿ, ಯಾವುದೇ ಕಾರಣಕ್ಕೂ ಭರ್ಜರಿ ಭೋಜನ ಇಡೋಕೆ ಹೋಗ್ಬೇಡಿ. ಅಥವಾ ರೈಸ್ ಐಟಮ್ ಏನು ತುಂಬ ಅತಿಯಾಗಿ ಆ ಥರ ಇಡೋಕೆ ಹೋಗ್ಬೇಡಿ. ಬರೀ ಸಕ್ಕರೆ, ಜೇನುತುಪ್ಪ ಆ ಥರ ಒಂದೊಂದು ದಿನ ಒಂದೊಂದು ಇಡಿ. ಇದನ್ನು ನೀವು ಬೇಕಾದ್ರೆ ಆಮೇಲೆ ಸೇವಿಸ್ಬೋದು. 10ನೇ ದಿನಕ್ಕೆ ಅಂತಂದರೆ ವಿಜಯದಶಮಿ ದಿವಸ ಭರ್ಜರಿ ಭೋಜನ ಇಡಬೇಕಾಗತ್ತೆ. ಇನ್ನೊಂದು 9ನೇ ದಿವಸ ಕಳೆದ ಮೇಲೆ ನೀವು ಕಳಶನ ನೀವು ಚೇಂಜ್ ಮಾಡಬೇಕು. ಓಕೆ, ಇವಾಗ 9 ದಿವಸ ಒಂದು ಕಳಶ ಇಟ್ಟಿರ್ತೀರ, ಅದನ್ನು ಬದಲಾಯಿಸಿ ಅಂತಂದರೆ ಅದ್ರ ನೀರನ್ನ ಲೈಕ್ ಹರಿಯೋ ನೀರಿಗೆ ಬಿಟ್ಬಿಟ್ಟು ಅದ್ರ ಕಾಯಿನ ನೀವು ಬೇಕಾದ್ರೆ ಸ್ವೀಟ್ ಮಾಡ್ಕೊಂಡು ತಿಂತೀರೋ ಇಲ್ಲ ಯಾರಿಗಾರು ದಾನ ಕೊಡ್ತೀರೋ, ಅದು ನೀವು ಯಾವ ಥರ ಮಾಡ್ಕೊಂಬರ್ತೀರ ನಿಮ್ಮ ಮನೇಲಿ ಅದು ನಿಮ್ಮ ಮೇಲೆ ಡಿಪೆಂಡ್ ಆಗುತ್ತೆ. ಇಲ್ಲ ಕಾಯಿ ಹೊಡೆದ್ಬಿಟ್ಟು ಅದನ್ನೇ ಏನಾರು ಮಾಡ್ಕೊಂಡು ತಿಂತೀರೋ ಅದು ನಿಮಗೆ ಬಿಟ್ಟಿದ್ದು, ಆ ಥರ ಮಾಡ್ಬೋದು. ಅದನ್ನು ಮಾಡಿ 10ನೇ ದಿನಕ್ಕೆ ಬೇರೆ ಕಳಶ, ಹೊಸ ಕಳಶ ಇಡಬೇಕಾಗುತ್ತೆ. ಯಾಕಂದ್ರೆ ಅದು ತಾಯಿ ಗೆದ್ದ ದಿನ. ಹೊಸ ಕಳಶ ಇಟ್ಬಿಟ್ಟು ಆ ತಾಯಿಗೆ ಭರ್ಜರಿ ಪೂಜೆ, ನಿಮ್ಗೆ ಏನೇನೆಲ್ಲ ಮಾಡಬೇಕು ಅನ್ಸುತ್ತೆ ಅದು ಪ್ರತಿಯೊಂದು ಥರನೂ ನೀವು ಅದನ್ನು ಮಾಡಿ ಅವಳಿಗೆ ಇದು ಮಾಡ್ಬೋದು. ಸೊ ಇಲ್ಲಿ ಯಾವ್ಯಾವ 9 ಫಾರ್ಮ್ಸ್ ಬರುತ್ತೆ ಆ ತಾಯಿದು ಅದನ್ನು ಇವಾಗ ತಿಳ್ಕೊಳ್ಳೋಣ. ಫಸ್ಟ್ ಬಂದ್ಬಿಟ್ಟು ಶೈಲಪುತ್ರಿ. ಶೈಲಪುತ್ರಿ ಅಂತಂದರೆ ಪರ್ವತರಾಜನ ಮಗಳು. ಸೊ ಮೊದಲನೇ ದಿನ ನಾವು ಶೈಲಪುತ್ರಿನ ನಾವು ಇದು ಮಾಡ್ತೀವಿ. ಶೈಲಪುತ್ರಿನ ಏನಕ್ಕೆ ಪೂಜಿಸ್ಬೇಕು, ಏನನ್ನ ಪಡ್ಕೊಬೇಕು, ಯಾವ ಥರ ಪೂಜಿಸ್ಬೇಕು ಅಂತಂದರೆ ಶೈಲಪುತ್ರಿಗೆ ಶಕ್ತಿ ಮತ್ತು ಶಾಂತಿ, ಶಕ್ತಿ ಶಾಂತಿ ಸುಖನ ತಾಯಿ ನಮಗೆ ಕೊಡ್ತಾಳೆ. ಸೊ ಅವಳನ್ನ ಪೂಜಿಸೋದ್ರಿಂದ ನಮಗೆ ಒಂದು ಶಕ್ತಿ ಬರುತ್ತೆ, ಲೈಕ್ ಸ್ಪಿರಿಚುವಲ್ ಪವರ್ಸ್ ಆಗಿರ್ಬೋದು, ಆ ಥರ ನಮಗೆ ಪವರ್ಸ್ಗಳು ಸಿಗುತ್ತೆ. ಆಮೇಲೆ ನಮ್ಮ ಜೀವನದಲ್ಲಿ ಒಂದು ಶಾಂತಿ ಸಿಗುತ್ತೆ, ಒಂದು ಸುಖ ಸಿಗುತ್ತೆ, ಒಂದು ನೆಮ್ಮದಿ ಸಿಗುತ್ತೆ. ಸೊ ಇದು ತಾಯಿದು ಮೊದಲನೇ ರೂಪ, ಓಕೆನಾ?
ಸೊ ಇದು ಆ ತಾಯಿನ ಪೂಜಿಸುವಂಥ ಮೊದಲನೇ ಹೆಜ್ಜೆ ನಿಮ್ಮದು, ಶೈಲಪುತ್ರಿನ ಪೂಜಿಸೋದು. ಸೆಕೆಂಡ್ ಫಾರ್ಮ್ ಬಂದ್ಬಿಟ್ಟು ಬ್ರಹ್ಮಚಾರಿಣಿ. ಇದು ಬ್ರಹ್ಮಚಾರಿಣಿ ಅಂತಂದರೆ ತಪಸ್ ಮತ್ತು ನಿಯಮಗಳಲ್ಲಿ ಇರೋವಂಥವಳು. ಕಂಪ್ಲೀಟಾಗಿ ಅವಳೇನು ಧ್ಯಾನ ಭಕ್ತಿಯಿಂದ ಏನೇನಿರುತ್ತೆ, ಅವ್ರದ್ದವ್ರದ್ದು ಏನೇನು ನಿಯಮ ಇರುತ್ತೆ, ನಮ್ಮದು ರೂಲ್ಸ್ ರೆಗ್ಯುಲೇಷನ್ ಅಂತ ಏನಿರುತ್ತೆ ಅದರಿಂದ ಆಚೆ ಹೋಗಲ್ಲ ಈ ತಾಯಿ. ಅವಳದೇ ಆದಂಥ ಒಂದು ನಿಯಮಗಳಿರುತ್ತೆ, ಅವಳದೇ ಆದಂಥ ಒಂದು ತಪಸ್ಸಿರುತ್ತೆ, ಅದನ್ನು ಮಾಡ್ತಾಳೆ. ಸೊ ಈ ತಾಯಿನ ಪೂಜಿಸೋದ್ರಿಂದ ನಮಗೆ ಏನು ಸಿಗುತ್ತೆ ಅಂತ ಅಂದರೆ, ಲೈಕ್ ಎಲ್ಲದನ್ನೂ ಸ್ಯಾಕ್ರಿಫೈಸ್ ಮಾಡುವಂಥದ್ದು, ಸರೆಂಡರ್ ಮಾಡುವಂಥದ್ದು, ನಮಗೆ ಅದೊಂದು ತಪಸ್ಸಿನ ಗುಣ ಸಿಗುವಂಥದ್ದು, ಒಂದು ಮೆಡಿಟೇಷನ್ ಮಾಡುವಂಥ ಲೈಕ್ ಇದೆಲ್ಲ ಸಿಗುತ್ತೆ ನಮಗೆ, ಓಕೆನಾ? ಲೈಕ್ ಕಂಪ್ಲೀಟಾಗಿ ಶಾಂತಿ, ಕೂಲ್, ಕಂಪ್ಯಾಷನ್, ಈ ಥರ ನಮಗೆ ಈ ತಾಯಿಯಿಂದ ನಮಗೆ ಆಫರ್ ಸಿಗುತ್ತೆ. ಇವಾಗ ಯಾರಾದ್ರು ಮೆಡಿಟೇಷನ್ ಮಾಡೋದು ಕಷ್ಟ ಆಗ್ತಿದೆ ಅಂತಂದರೆ ತಾಯಿ ಚಂದ್ರಘಂಟನ, ಸಾರಿ ಬ್ರಹ್ಮಚಾರಿಣಿನ ನೀವು ಪೂಜೆ ಮಾಡಿದ್ರೆ ಅದು ನಿಮ್ಗೆ ಚೆನ್ನಾಗಿ ಲೈಕ್ ಅದು ಸಿಗುತ್ತೆ, ನಿಮಗೆ ಬ್ಲೆಸ್ಸಿಂಗ್ ಸಿಗುತ್ತೆ. ತುಂಬ ಪವರ್ಫುಲ್ಲಾಗಿ ನಿಮಗೊಂದು ಮೆಡಿಟೇಟಿವ್ ಅಥವಾ ಒಂದು ಸರೆಂಡರ್. ಇವಾಗ ತುಂಬ ಜನಕ್ಕೆ ಸರೆಂಡರ್ ಮಾಡೋದು ಕಷ್ಟ ಆಗಿರುತ್ತೆ. ಸೊ ನೀವು ಈ ತಾಯಿನ ಪೂಜಿಸಿದ್ರೆ ನಿಮ್ಗೆ ಅದೊಂದು ಸರೆಂಡರಿಂಗ್ ಹ್ಯಾಬಿಟ್ ಸಿಗುತ್ತೆ, ಮತ್ತು ಒಂದು ಮೆಡಿಟೇಷನ್ ಸಿಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಮೂರನೇ ದಿವಸಕ್ಕೆ ಚಂದ್ರಘಂಟ ಅಂತ. ಚಂದ್ರಘಂಟ ಅಂತಂದರೆ ಲೈಕ್ ಚಂದ್ರಾಕಾರದಲ್ಲಿ ಗಂಟೆನ ಧರಿಸಿದವಳು ಅಂತ. ಆ ತಾಯಿಯ ಒಂದು ಚಂದ್ರಾಕಾರದಲ್ಲಿ ನೀವು ಬೇಕಾದ್ರೆ ಫೋಟೋನ ತೆಗೆದು ನೋಡಿ, ಚಂದ್ರಾಕಾರದಲ್ಲಿ ಅದೊಂದು ಗಂಟೆನ ಧರಿಸಿರ್ತಾಳೆ. ಸೊ ಈ ತಾಯಿನ ಇದು ಮಾಡೋದ್ರಿಂದ ನಮಗೊಂದು ಧೈರ್ಯ ಸಿಗುತ್ತೆ, ಎಲ್ಲೇ ಇದ್ರೂ ನಾವು ಏನು ಬೇಕಾದ್ರೂ ಸಾಧಿಸ್ತೀವಿ ಅನ್ನೋ ಒಂದು ಹುಮ್ಮಸ್ ಸಿಗುತ್ತೆ, ನಮಗೆ ಸಮೃದ್ಧಿ ಸಿಗುತ್ತೆ, ಪ್ರತಿಯೊಂದು ನಾವು ಏನು ಬೇಕಾದ್ರೂ ಮಾಡಬಹುದು ಅನ್ನೋ ಒಂದು ಸ್ಟ್ರೆಂತ್ ಸಿಗುತ್ತೆ ಈ ತಾಯಿ ಚಂದ್ರಘಂಟದಿಂದ. ನೆಕ್ಸ್ಟ್ ಬಂದ್ಬಿಟ್ಟು ಕುಷ್ಮಾಂಡ. ಕುಷ್ಮಾಂಡ ಅಂತ ಅಂದರೆ ಈ ಅವಳ ನಗುವಿನಿಂದಲೇ ಪ್ರತಿಯೊಂದು ಬ್ರಹ್ಮಾಂಡದ ಈ ಪ್ರತಿಯೊಂದು ಯೂನಿವರ್ಸ್ನ ಕ್ರಿಯೇಟ್ ಮಾಡಿದವಳು ಅಂತ, ಓಕೆನಾ? ಈ ಕುಷ್ಮಾಂಡ ದೇವಿ ಏನು ಅಂತಂದರೆ ಲೈಕ್ ಹ್ಯಾಪಿನೆಸ್. ಈ ತಾಯಿನ ಪೂಜಿಸೋದ್ರಿಂದ ನಮಗೆ ಆರೋಗ್ಯ ಸಿಗುತ್ತೆ, ನಮಗೆ ಬಲ ಸಿಗುತ್ತೆ, ನಮಗೆ ಒಂದು ಬುದ್ಧಿವಂತಿಕೆ ಸಿಗುತ್ತೆ. ಸೊ ಅವಳು ನಮಗೆ ಒಂದು ಬೆಳಕಾಗಿ ಒಂದು ಧೈರ್ಯನ ಕೊಡ್ತಾಳೆ ಆ ತಾಯಿ. ಸೊ ಹಾಗಾಗಿ ನೀವು ಕುಷ್ಮಾಂಡನ ಪೂಜಿಸಿದ್ರೆ ನಿಮಗೆ ಸ್ಪೆಷಲಿ ಇಲ್ಲಿ ಹೆಲ್ತ್, ಯಾರ್ಯಾರಿಗೆಲ್ಲ ಹೆಲ್ತಲ್ಲಿ ಸಫರ್ ಮಾಡ್ತೀರಾ ಅವರಿಗೆ ತುಂಬಾ ಒಳ್ಳೆಯದಾಗುತ್ತೆ. Next one is Skandamata. Skandamata ಅಂತಂದ್ರೆ ಸ್ಕಂದನ ತಾಯಿ. ಸ್ಕಂದ ಅಂತ ಅಂದರೆ ಯಾರು? ಕಾರ್ತಿಕೇಯ. ಕಾರ್ತಿಕೇಯನ ತಾಯಿ ಸ್ಕಂದಮಾತ. ಸೊ ಈ ದೇವಿನ ಪೂಜಿಸೋದ್ರಿಂದ ನಮಗೆ ಲೈಕ್ ಒಂದು ಸಹನೆ ಮತ್ತು ಶಾಂತಿ, ನಮ್ಮ ಮನೇಲಿ ಎಲ್ಲ ಪೀಸ್ಫುಲ್ಲಾಗಿ ನಡೆಯುವಂಥದ್ದು, ನಮ್ಮ ಮನಸ್ಸಿಗೆ ಏನೊಂದು ಪ್ಯೂರಿಟಿ, ನಾವು ತುಂಬ ಪ್ಯೂರ್ ಆಗ್ತೀವಿ ಈ ತಾಯಿನ ಇದು ಮಾಡೋದ್ರಿಂದ. ಕಂಪ್ಲೀಟಾಗಿ ಪ್ಯೂರಿಟಿನ ಈ ತಾಯಿ ರೆಪ್ರೆಸೆಂಟ್ ಮಾಡ್ತಾಳೆ. ಸೊ ನಿಮ್ಮಲ್ಲಿ ಅದೊಂದು ಪ್ಯೂರಿಟಿ ಬರುತ್ತೆ, ಮತ್ತು ನಿಮ್ಮ ಗುಣದಲ್ಲಿ ಅದೊಂದು ಸಹನೆ ಭಾವ ಬರುತ್ತೆ. ಸಿಕ್ಸ್ತ್ ಒನ್ ಬಂದ್ಬಿಟ್ಟು ಕಾತ್ಯಾಯಿನಿ. ಕಾತ್ಯಾಯಿನಿ ಅಂತಂದರೆ ಯೋಧಿನಿ ದೇವಿ ಅಂತ. ಸೊ ಈ ಕಾತ್ಯಾಯಿನಿನ ನೀವು ಪೂಜಿಸೋದ್ರಿಂದ ನಿಮಗೆ ಶೌರ್ಯ ಬರುತ್ತೆ, ಧೈರ್ಯ ಬರುತ್ತೆ, ಮತ್ತು ಈ ದುಷ್ಟರ, ನಿಮ್ಮ ಎನಿಮೀಸ್ ಮುಂದೆ ನಿಮಗೆ ಗೆಲ್ಲೋದಕ್ಕಾಗುತ್ತೆ. ಇವಾಗ ತುಂಬ ಜನಕ್ಕೆ ನಿಮಗೆ ಇಲ್ಲಿ ಎನಿಮೀಸ್ ಇರ್ತಾರೆ, ಸೊ ಅವ್ರ ಮುಂದೆ ನೀವು ಗೆಲ್ಬೋದು ಈ ತಾಯಿನ ಇದು ಮಾಡೋದ್ರಿಂದ. ಅವರ ಒಂದು ನೈತಿಕ ಒಂದು ಬಲ ತುಂಬ್ತಾಳೆ ನಿಮ್ಮಲ್ಲಿ. ಏಳನೇದು ಬಂದ್ಬಿಟ್ಟು ಕಾಲರಾತ್ರಿ. ಕಾಲರಾತ್ರಿ ಅಂತ ಅಂದರೆ ಕತ್ತಲೆ ರಾತ್ರಿಯ ದೇವಿ. ಲೈಕ್ ಈ ತಾಯಿ ಏನು ಕತ್ತಲೆಯಲ್ಲಿ ಇದು ಮಾಡಿದ್ಲಲ್ಲ, ಅದು ಕತ್ತಲೆ ರಾತ್ರಿಯ ದೇವಿ ಅಂತಾರೆ. ಸೊ ಇದರಿಂದ ನಮಗೆ ನಮ್ಮ ಭಯಗಳು, ನಮ್ಮ ಕಷ್ಟಗಳು, ನಮ್ಮ ದುಷ್ಟ ಇಲ್ಲಿ ನೆಗೆಟಿವ್ ಎನರ್ಜೀಸ್ಗಳೆಲ್ಲ ದೂರ ಆಗುತ್ತೆ. ಯಾರ್ಯಾರಿಗೆಲ್ಲ ಇಲ್ಲಿ ನೆಗೆಟಿವ್ ಎನರ್ಜೀಸ್ ಪ್ರಾಬ್ಲಮ್ ಇರುತ್ತೆ, ಯಾರ್ಯಾರಿಗೆಲ್ಲ ತುಂಬ ಭಯ ಇರುತ್ತೆ, ಯಾರ್ಯಾರಿಗೆಲ್ಲ ತುಂಬ ಲೈಫಲ್ಲಿ ಕಷ್ಟಗಳಿರುತ್ತೆ, ಅವ್ರಿಗೆಲ್ಲ ಇದರಿಂದ ಒಂದು ಪರಿಹಾರ ಸಿಗುತ್ತೆ, ಅದರಿಂದ ಒಂದು ಧೈರ್ಯ ಬರುತ್ತೆ, ಇದರಿಂದ ದೂರ ಆಗುತ್ತೆ ನೆಗೆಟಿವ್ ಎನರ್ಜೀಸ್ ಎಲ್ಲ. ಸೊ ಓಕೆನಾ? ಸೊ ನಿಮ್ಗೆ ಯಾವುದೇ ಕಷ್ಟಗಳು ಇದ್ರೂ ಕೂಡ ಅವಳು ಒಂದು ಹೊಸ ಬೆಳಕನ್ನು ನಿಮಗೆ ಸೃಷ್ಟಿ ಮಾಡ್ತಾಳೆ. ಎಂಟನೇದು ಬಂದ್ಬಿಟ್ಟು ಮಹಾಗೌರಿ ಅಂತ. ಇದು ತುಂಬ ಅಂದರೆ ತುಂಬ ಪ್ಯೂರೆಸ್ಟು, ತುಂಬ ಶಾಂತಿಯ ಸ್ವರೂಪ ಈ ತಾಯಿ, ಓಕೆನಾ? ಸೊ ಮಹಾಗೌರಿನ ಪೂಜಿಸೋದ್ರಿಂದ ನಿಮಗೆ ಪರಿಶುದ್ಧತೆ, ಶಾಂತಿ ಮತ್ತು ನಿಮ್ಮ ಮನಸ್ಸಿಗೆ ಲೈಕ್ ಒಂದು ಮೆಂಟಲ್ ಹೆಲ್ತ್ ಅನ್ನೋದೇನಿರುತ್ತೆ ಅದು ನಿಮಗೆ ಸಿಗುತ್ತೆ. ಇವಳು ನಿಮ್ಮ ಮನಸ್ಸಲ್ಲಿರೋ ದುಃಖ, ನಿಮ್ಮ ಹೃದಯದಲ್ಲಿರೋ ದುಃಖಗಳನ್ನ ಅಳಿಸ್ತಾಳೆ. ಇವಳು ಕಂಪ್ಲೀಟಾಗಿ ಎರೇಸ್ ಮಾಡ್ತಾಳೆ ಮಹಾಗೌರಿ. ನಿಮ್ಮ ಮನಸ್ಸಲ್ಲಿ ಏನೇ ದುಃಖ ಇರ್ಬೋದು, ಏನೇ ಬೇಜಾರಿರ್ಬೋದು, ಅದನ್ನು ಅಳಿಸ್ತಾಳೆ. ಒಂಬತ್ತನೇದು ಬಂದ್ಬಿಟ್ಟು ಸಿದ್ಧಿದಾತ್ರಿ. ಸಿದ್ಧಿದಾತ್ರಿ ಅಂತಾರೆ ನಿಮ್ಗೆ ಎಲ್ಲ ಸಿದ್ಧಿಗಳಂತಾರೆ, ಎಲ್ಲ ವಿಶಸ್, ಎಲ್ಲ ಸಾಮರ್ಥ್ಯನ ಅವಳು ಫುಲ್ಫಿಲ್ ಮಾಡ್ತಾಳೆ. ಇವಳನ್ನ ಪೂಜಿಸೋದ್ರಿಂದ ನಮಗೆ ಜ್ಞಾನ ಸಿಗುತ್ತೆ, ಸಿದ್ಧಿ ಸಿಗುತ್ತೆ. ಮತ್ತು ಯೋಗಕ್ಕೆ ಅಂತಂದ್ರೆ ಇವಾಗ ನಿಮಗೆ ಸ್ಪಿರಿಚುಯಾಲಿಟಿಗೆ ಬರೋದಕ್ಕೆ ತುಂಬಾ ಹೆಲ್ಪ್ ಮಾಡ್ತಾಳೆ. ಸೊ ಒಂದು ಕಂಪ್ಲೀಷನ್ ಅನ್ನೋದು ಈ ತಾಯಿ ನಮಗೆ ಫಾರ್ಮ್ ಮಾಡಿ ಕೊಡ್ತಾಳೆ, ಓಕೆನಾ? ಸೊ ಇದಾಗಿತ್ತು ನವರಾತ್ರಿಯ ಬಗ್ಗೆ. ನೀವು ನವರಾತ್ರಿ ಸಾಧನ ಮಾಡಬೇಕು ಅಂತ ಅಂದರೆ ನೀವು ಏನು ಮಾಡಬೇಕು ಅಲ್ವಾ, ತುಂಬ ಜನ ಗೊತ್ತಿಲ್ಲ. ಸೊ ಫಸ್ಟ್ ಆಫ್ ಆಲ್ ನೀವು ಯಾರು ದುರ್ಗಾನ ಕೂರ್ಸಲ್ಲ ಅಂತಂದರೆ ಮೇನ್ ಥಿಂಗ್ ಬೇಕಾಗಿರೋದು ದುರ್ಗಾ ತಾಯಿದು ಫೋಟೋ. ಒಂದು ಫೋಟೋ ಖಂಡಿತವಾಗ್ಲೂ ಇರಬೇಕು. ಆ ತಾಯಿಗೆ ಒಂದು 5 ಎಲಿಮೆಂಟ್ಸ್ ಅಂತಂದರೆ ಪೂಜೆ, ಲೈಕ್ ಧೂಪ, ದೀಪ, ಸಿಂಧೂರ, ಹೂವು, ನೈವೇದ್ಯ, ಈ ಎಲಿಮೆಂಟ್ಸ್ ಇದ್ದೇ ಇರಬೇಕು. ಆ ತಾಯಿನ ಒಂದು ಫೋಟೋ ಕೂರಿಸ್ಬಿಟ್ಟು ನೀಟಾಗಿ ಅದಕ್ಕೆ ಆ ತಾಯಿಗೆ ಕುಂಕುಮ ಅರ್ಪಿಸಿ, ಅದಕ್ಕೆ ಒಂದು ಧೂಪ ಹಾಕೋದು, ದೀಪ ಹಚ್ಚೋದು, ಹೂವಿನ ಅಲಂಕಾರ ಮಾಡಿ ಅವಳಿಗೆ ನೈವೇದ್ಯ ಕೊಡಬೇಕಾಗುತ್ತೆ. ಅಕಸ್ಮಾತ್ ನಿಮಗೆ ಏನಾದ್ರು ಷಡೋಪಚಾರ ಬರುತ್ತೆ ಅಂತಂದರೆ ನೀವು ಅದನ್ನು ಕೂಡ ನೀವು ಮಾಡ್ಬೋದು. ಅದಾದಮೇಲೆ ಇದು ಇಟ್ಟಾದ್ಮೇಲೆ ಆ ತಾಯಿ ದುರ್ಗಾ ತಾಯಿದು ಮಂತ್ರ 108 ಸತಿ ಜಪಿಸ್ಬೇಕಾಗುತ್ತೆ. ಯಾವ ದುರ್ಗಾ ತಾಯಿದಾರು ಆಗುತ್ತೆ ಒಟ್ಟಿನಲ್ಲಿ. ಇವಾಗ ನಾನು ಫಾರ್ ಎಕ್ಸಾಂಪಲ್ ನಾ ಓಂ ಧೂಮ್ ದುರ್ಗಾಯ ನಮಃ ಅಂತ ಹೇಳ್ತೀನಿ, ಅದನ್ನು ನೀವು ಬೇಕಾದ್ರೆ 108 ಸತಿ ನೀವು ಜಪಿಸ್ಬೋದು. ಜಪಿಸಾದ್ಮೇಲೆ 32 ಹೆಸರುಗಳಿರುತ್ತಲ್ಲ ತಾಯಿದು, ಆ ಮಾ ದುರ್ಗಾ ನೀವು ಬೇಕಾದ್ರೆ ಗೂಗಲಲ್ಲಿ ಹೊಡೆದ್ರೆ ಬರುತ್ತೆ. ಸೊ ಮಾ ದುರ್ಗಾದು 32 ಹೆಸರುಗಳನ್ನ 108 ಸತಿ ನೀವು ಜಪಿಸ್ಬೇಕಾಗುತ್ತೆ. 32 ಹೆಸರು 108 ಸತಿ ನೀವು ಬೇಕಾದ್ರೆ ಬೆಳಗ್ಗೆನಾರು ಮಾಡಿ, ಸಂಜೆನಾರು ಮಾಡಿ, ಯಾವಾಗ ಬೇಕಾದ್ರೂ ಮಾಡಿ, ಅದು ನಿಮಗೆ ಬಿಟ್ಟಿದ್ದು. ಸೊ 32 ಇದು ಸಾಧನ ಮಾಡೋಕ್ಕೆ 32 ಹೆಸರುಗಳನ್ನ ನೀವು ಜಪಿಸ್ಬೇಕಾಗುತ್ತೆ. ಇನ್ನೊಂದು, ನವರಾತ್ರಿ ಟೈಮಲ್ಲಿ ಬ್ಲ್ಯಾಕ್ ಆ್ಯಂಡ್ ಬ್ಲೂ ವೇರ್ ಮಾಡಲೇಬೇಡಿ. ಡಾರ್ಕ್ ಬ್ಲೂ ಮತ್ತು ಬ್ಲ್ಯಾಕ್ ಏನಿರುತ್ತೆ ಖಂಡಿತವಾಗ್ಲೂ ದಯವಿಟ್ಟು ವೇರ್ ಮಾಡಬೇಡಿ. ಮತ್ತು ಇನ್ನೊಂದು, ನೀವು ಈ ಟೈಮಲ್ಲಿ ತುಂಬ ಶುದ್ಧದಿಂದ ಯಾರ್ಯಾರೆಲ್ಲ ಸೆಲೆಬ್ರೇಟ್ ಮಾಡ್ತಿದ್ದೀರಾ ಸ್ವಲ್ಪ ಪ್ಯೂರಿಟಿಯಿಂದ ಇರಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಈ ಲೈಂಗಿಕ ಸಂಪರ್ಕ ಹೇಳ್ತಾ ಇದ್ದೀನಿ, ಬಾಯ್ಬಿಟ್ಟು ಹೇಳ್ತಾ ಇದ್ದೀನಿ, ಲೈಂಗಿಕ ಸಂಪರ್ಕ ಇಟ್ಕೊಳ್ಬಾರ್ದು. ಲೈಕ್ ನಿಮಗೆ ಧೂಮಪಾನ, ಮದ್ಯಪಾನ, ಲೈಕ್ ಸಿಗರೆಟ್ಸ್, ಡ್ರಿಂಕ್ಸ್ ಇದು ಮಾಡಬಾರ್ದು. ನಾನ್ ವೆಜ್ ಅಂತೂ ಮುಟ್ಟಬಾರ್ದು. ಈರುಳ್ಳಿ ಬೆಳ್ಳುಳ್ಳಿ ಮುಟ್ಟಬಾರ್ದು. ಮತ್ತು ಇನ್ನೊಂದು, ಅಕಸ್ಮಾತ್ ನೀವು ದುರ್ಗತಾಯಿನ ಸ್ಥಾಪನೆ ಮಾಡ್ತೀರಾ ಅಂತಂದ್ರೆ ಮನೇಲಿ ರೊಟ್ಟಿ ತಟ್ಟೋದು, ಇವಾಗ ಹಂಚಿಂದ ಏನೇನೆಲ್ಲ ಮಾಡ್ತಾರಲ್ಲ, ರೊಟ್ಟಿ ಚಪಾತಿ ಆ ಥರ ಎಲ್ಲ ಮಾಡಬಾರ್ದು. ಇನ್ನೊಂದು ಒಗ್ಗರಣೆ ಕೂಡ ಹಾಕಬಾರ್ದು. ಈರುಳ್ಳಿ ಬೆಳ್ಳುಳ್ಳಿ ಇದು ಮಾಡಬಾರ್ದು. ದುರ್ಗಾ ಸಾಧನ ಮಾಡ್ಬೇಕಾದ್ರೆ, ದುರ್ಗಾನ ಇದು ಮಾಡ್ಬೇಕಾದ್ರೆ ನೀವು ರೆಡ್ ಡ್ರೆಸ್ ಹಾಕೊಂಡ್ರೆ ತುಂಬ ಒಳ್ಳೇದು. Red dress is really pure. ಆದಷ್ಟು ರೆಡ್ ಡ್ರೆಸ್ನ ಹಾಕಿ, ಬ್ಲ್ಯಾಕ್ ಮತ್ತು ಬ್ಲೂನ ಕಂಪ್ಲೀಟಾಗಿ ಹಾಕ್ಲೇಬೇಡಿ, ಕಂಪ್ಲೀಟಾಗಿ ಅವಾಯ್ಡ್ ಮಾಡಿ, ಓಕೆನಾ? ಸೊ ನೈವೇದ್ಯ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಈ ಸಾಧನ ಮಾಡಬೇಕಾದ್ರೆ. ಒಂದು ದೇವರ ನೈವೇದ್ಯ ಮಾಡ್ಬೇಕಾದ್ರೆ ಆದಷ್ಟು ಒಂದು ಹೊಸ ಪಾತ್ರೆ, ದೇವರಿಗೆ ಅಂತಲೇ ಒಂದು ಸಪ್ರೇಟ್ ಪಾತ್ರೆಯಲ್ಲಿ ಮಾಡಿ. ನೀವು ಬಳಸೋ ಪಾತ್ರೆಯಲ್ಲಿ ದಯವಿಟ್ಟು ಮಾಡೋಕೆ ಹೋಗಬೇಡಿ. ನಾನು ಹೇಳ್ದಾಗೆ ಈರುಳ್ಳಿ ಬೆಳ್ಳುಳ್ಳಿ ಹಾಕಬಾರ್ದು. ಮತ್ತು ನೀವು ಫುಡ್ನ ಕೂಡ ರುಚಿ ನೋಡಬಾರ್ದು. ನೀವು ಮಾಡಬೇಕಾದ್ರೆ ಅದು ಹೇಗಿದೆ ಅಂತ ರುಚಿ ನೋಡೋದು, ಉಪ್ಪು ಕಡಿಮೆ ಆಯಿತು, ಸಪ್ಪೆ ಆಯಿತು, ಅದೆಲ್ಲ ಏನೂ ಮಾಡೋ ಹಂಗಿಲ್ಲ. ನೀವು ನೈವೇದ್ಯ ಮಾಡಬೇಕಾದ್ರೆ ಇದೇನು ಯೂಸ್ ಮಾಡ್ತಾರೆ, ಒಂದು ಸಪ್ರೇಟ್ ಒಂದು ಯುಟೆನ್ಸಿಲಲ್ಲಿ ನೀವು ಇದು ಮಾಡಬೇಕಾಗುತ್ತೆ. ಅದಕ್ಕೆ ಒಂದು ದೇವಿಗೆ ಪ್ರಸಾದ ಮಾಡೋಕ್ಕೆ ಅಂತಲೇ ಒಂದು ಸಪ್ರೇಟಾಗಿ ಇಟ್ಕೊಳ್ಳಿ, ಆಯಿತಾ? ಇನ್ನೊಂದು, ನೀವು ಈ ದುರ್ಗಾ ಸಾಧನ ಮಾಡಬೇಕಾದ್ರೆ ನಿಮಗೆ ಭೈರವಂದು ಹೆಲ್ಪ್ ಬೇಕೇ ಬೇಕಾಗುತ್ತೆ. ಓಂ ಭೈರವಾಯ ನಮಃ ಇಷ್ಟೇ ಮಂತ್ರನ 108 ಸತಿ ಅದೇನು ಇದು ಮಾಡ್ತಿರಲ್ಲ, ಲೈಕ್ ಮಂತ್ರ 32 ನೇಮ್ ಅದಾದಮೇಲೆ ನೀವು ಓಂ ಭೈರವಾಯ ನಮಃನ ಅಲ್ಲ, 32 ನೇಮ್ ಆದಮೇಲೆ ನೀವು ಕುಂಜಿಕಾ ಸ್ತೋತ್ರಂ ಅಂತ ಬರುತ್ತೆ ದುರ್ಗಾ ಸಪ್ತಶತಿಲಿ. ದುರ್ಗಾ ಸಪ್ತಶತಿ ಇಲ್ಲ ಅಂತಾರೆ ನಿಮ್ಮ ಹತ್ರ ದೇವಿ ಮಹಾತ್ಮೆ ಇದ್ರೆ, ದೇವಿ ಮಹಾತ್ಮೆದ ಐಗಿರಿ ನಂದಿನಿ ಏನಿದೆ ಅದನ್ನೇ ಬೇಕಾದ್ರೆ ನೀವು 3 ಸತಿ ಹೇಳ್ಬೋದು, ಓಕೆನಾ? ಅದನ್ನ 3 ಸತಿ ಹೇಳಿ 32 ಹೆಸರು ಆದಮೇಲೆ ಅದಾದಮೇಲೆ ಓಂ ಭೈರವಾಯ ನಮಃ. ನೀವು ಯಾವುದೇ ಸಾಧನ ಮಾಡಬೇಕು ಅಂತ ಅಂದ್ರೂ ಕೂಡ ಲೈಕ್ ಕಾಳಿದಾಗಿರ್ಬೋದು, ದುರ್ಗಾದಾಗಿರ್ಬೋದು ಅಥವಾ ಲಕ್ಷ್ಮೀದಾಗಿರ್ಬೋದು, ಭೈರವನ ಹೆಲ್ಪ್ ಬೇಕೇ ಬೇಕಾಗುತ್ತೆ. ಸೊ ಒಂದು ಮಾಲ ಅಂತಂದ್ರೆ 108 ಸತಿ ಭೈರವಂದು ಓಂ ಭೈರವಾಯ ನಮಃ, ಕಾಲ ಭೈರವ ಅಲ್ಲ, ಓಂ ಭೈರವಾಯ ನಮಃ, ಇದನ್ನು 108 ಸತಿ ಜಪಿಸ್ಬೇಕಾಗುತ್ತೆ. ಆ ಭೈರವನ ನೀವು ಕೇಳ್ಕೊಳ್ಳೋದು, ನನಗೆ ಪ್ರೊಟೆಕ್ಷನ್ ಕೊಡು ಈ ಸಾಧನೆ ಮಾಡ್ಬೇಕಾದ್ರೆ, ನನಗೊಂದು ಗೈಡೆನ್ಸ್ ಕೊಡು ಅಂತ ಕೇಳ್ಕೊಂಡು ನೀವು ಮುಂದುವರಿಸ್ಕೊಂಡು ಹೋಗೋದು. ಆ 32 ಹೆಸರಾದ್ಮೇಲೆ ಅದೇ ಕುಂಜಿಕ ಸ್ತೋತ್ರಂ ಇಲ್ಲ ಅಂತಾರೆ ಐಗಿರಿ ನಂದಿನಿ ನೀವು ಹೇಳ್ಕೊಬೋದು 3 ಸತಿ. ನೆಕ್ಸ್ಟ್ ಮೇಜರ್ ಇನ್ನೊಂದಿರೋದು ಕನ್ಯಾ ಪೂಜೆ. ನಾವಾಗಲೇ ಹೇಳಿದೆ ಕನ್ಯಾ ಪೂಜೆ ಮಸ್ಟ್ ಆ್ಯಂಡ್ should. ಈ ಸಾಧನ ಮಾಡ್ಬೇಕಾದ್ರೆ ಕರೆಸಿ ಕನ್ಯಾ ಪೂಜೆ ಮಾಡಿ ಅವ್ರಿಗೆ ಖುಷಿ ಖುಷಿಯಿಂದ ಕಳಿಸ್ಕೊಡಿ. ಅದಾದಮೇಲೆ 9 ದಿನಗಳಾದಮೇಲೆ ಯಾವ್ದಾದ್ರು ತಾಯಿ ಚಾಮುಂಡೇಶ್ವರಿನ ದೇವಸ್ಥಾನಕ್ಕೆ ಹೋಗಿ ಆ ತಾಯಿಗೆ ಲೈಕ್ ಕಾಯಿ, ಬಳೆ, ನಿಮಗೆ ಮನಸ್ಸಿದ್ರೆ ಮಡ್ಲಕ್ಕಿನೇ ಕೊಡ್ಬೋದು, ಸೀರೆ ಎಲ್ಲ ಕೊಟ್ಟು ಇದು ಮಾಡ್ಬೋದು. ಇಲ್ಲಾಂತಾರೆ ನೀವು ಕಾಯಿ, ಕುಂಕುಮ, ಅರಿಶಿನ, ಕರ್ಪೂರ, ಊದ್ಬತ್ತಿ, ಆಮೇಲೆ ಬಳೆಗಳನ್ನ ಕೊಟ್ಟರು ಸಾಕಾಗುತ್ತೆ. ಇಲ್ಲ ನಿಮಗೆ ಮನಸ್ಸಿದೆ ನಾವು ಮಡ್ಲಕ್ಕಿನೇ ಆ ತಾಯಿಗೆ ಕೊಡ್ತೀವಿ ಅಂತಂದರೆ ಅದಕ್ಕಿಂತ ಶ್ರೇಷ್ಠ ಇನ್ನೊಂದಿಲ್ಲ. ಸೊ ಈ ರೀತಿಯಾಗಿ ನೀವು ದುರ್ಗಾ ಸಾಧನನ ನೀವು ಮಾಡ್ಬೋದು. ಅಕಸ್ಮಾತ್ ನಿಮಗೆ ಏನಾದರೂ ನಿಮಗೆ ಹೋಮ ಹವನಗಳು ಮಾಡೋಕ್ಕೆ ಬರುತ್ತೆ, ಇಲ್ಲಾಂತರ ಮಾಡಿಸ್ತೀರಾ ಅಂತಂದರೆ ವಿಜಯದಶಮಿ ದಿವಸ ನೀವು ಮಾಡಿಸ್ಬೋದು. ಈ 9 ಡೇಸಲ್ಲಿ ಮಾಡ್ಸೋಂಗಿಲ್ಲ, ವಿಜಯದಶಮಿ ದಿವಸ ನೀವು ಅದನ್ನು ಮಾಡಿಸ್ಬೋದು. ಸೊ ಇದಾಗಿತ್ತು ಒಂದು ನವರಾತ್ರಿಯ ಬಗ್ಗೆ ಡೀಟೇಲ್ಸ್. ಇನ್ನೂ ಏನಾದರೂ ಬೇಕಾಗಿದ್ದರೆ ದಯವಿಟ್ಟು ಕಾಮೆಂಟ್ ಮಾಡಿ, ಅದನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಓಕೆನಾ? ಇನ್ನೊಂದು, ನಾಳೆ ನಿಮಗೆ ಆ ದುರ್ಗಾ ತಾಯಿದು ರೀಡಿಂಗ್ ಬರ್ತಾ ಇದೆ. ಇಷ್ಟು ದಿವಸ ಯಾಕೆ ಮಾಡಿರಲ್ಲ ಅಂತಾರ ನಾನು ಅದು ಸ್ಪೆಷಲ್ ಡೇಸ್ಗೆ ಅಂತಲೇ ಅದು ಇಟ್ಟಿರ್ತೀನಿ. ಸೊ ದುರ್ಗಾ ತಾಯಿದು ನಾಳೆ ನಿಮಗೆ ಗೈಡೆನ್ಸ್ ಬರ್ತಾ ಇದೆ, ಅದಕ್ಕೆ ರೆಡಿಯಾಗಿರಿ. ನಿಮಗೆ ಪ್ರತಿಯೊಬ್ಬರಿಗೂ ಗೊತ್ತಿರೋ ಹಾಗೆ ಪೇಡ್ ರೀಡಿಂಗ್ ಬೇಕು ಅಂತಂದರೆ, ಪರ್ಸ್ನಲ್ ರೀಡಿಂಗ್ ಬೇಕು ಅಂತಾರೆ ಮುಂಚಿತವಾಗಿ ನೀವು ಶೆಡ್ಯೂಲ್ ಮಾಡ್ಕೊಬೇಕು. ಸೊ ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದು ಇನ್ನು ಬೇರೆ ಯಾರು ದುರ್ಗಾ ಆರಾಧನೆ ಮಾಡೋರಿದ್ರೆ ಅವ್ರಿಗೂ ಕೂಡ ಇದನ್ನು ಶೇರ್ ಮಾಡಿ, ತುಂಬ ಹೆಲ್ಪ್ ಆಗುತ್ತೆ, ಓಕೆನಾ? So thank you so much. I love you all. Take care. Have a great great day. Bye.